ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ಎಲ್ಲ ಪರಿವಾರ ಸಂಘಟನೆಗಳು ಅತ್ಯಂತ ಗಟ್ಟಿ ಇರುವಂಥ, ಆ ರೀತಿಯ ಕಾರ್ಯಕರ್ತಿರುವಂಥ ಕ್ಷೇತ್ರ. ಈ ಕ್ಷೇತ್ರವನ್ನ ಕಾಂಗ್ರೆಸ್ ಇವತ್ತು JDSಗೆ ಬಿಟ್ಟುಕೊಟ್ಟಿದೆ. ಕಾಂಗ್ರೆಸ್ ಯಾವ ಕೆಳಮಟ್ಟಕ್ಕೆ ಇಳಿದಿದೆ ಅನ್ನುವಂಥದ್ದನ್ನು ತೋರಿಸುತ್ತೆ. ಯಾಕಂದ್ರೆ ಚಿಕ್ಕಮಗಳೂರು ಕ್ಷೇತ್ರ ಇಂದಿರಾ ಗಾಂಧಿ ಅವರಿಗೆ ರಾಜಕೀಯ ಪುನರ್ಜೀವವನ್ನು ಕೊಟ್ಟಂತ ಒಂದು ಕ್ಷೇತ್ರ. ಆ ಕ್ಷೇತ್ರವನ್ನೇ ಇವತ್ತು JDSಗೆ ಬಿಟ್ಟುಕೊಡುವಂಥ ಕೆಲಸವನ್ನು ಕಾಂಗ್ರೆಸ್ ಅವರು ಮಾಡಿದ್ದಾರೆ. ಅದು ಅವರ ಪಕ್ಷದ ಆಂತರಿಕ ವಿಚಾರ, ನಾನು ಅದಕ್ಕೆ ಹೆಚ್ಚು ಕಮೆಂಟ್ ಮಾಡೋದಿಲ್ಲ. ಆದರೆ JDS ಇವತ್ತು ಅವರಿಗೂ ಅಭ್ಯರ್ಥಿಗಳಿಲ್ಲದೆ ಮತ್ತೆ ಕಾಂಗ್ರೆಸ್ಸಿನಿಂದ ವಲಸೆ ಹೋಗುವಂಥ ಅಭ್ಯರ್ಥಿಗಳಿಗೆ ಕೊಡ್ತಾರೆ ಅನ್ನುವಂಥ ಮಾಹಿತಿ ಬರ್ತಿದೆ. ನಮ್ಗೆ ಗೊತ್ತಿಲ್ಲ ಪೂರ್ಣವಾಗಿ ಸತ್ಯ ಏನು ಅನ್ನುವಂಥದ್ದು. ಯಾರೇ ಅಭ್ಯರ್ಥಿ ಆಗಲಿ ಭಾರತೀಯ ಜನತಾ ಪಾರ್ಟಿ ಈ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲುತ್ತೆ. ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಕೂಡ 22ಕ್ಕಿಂತಲೂ ಹೆಚ್ಚು ಸೀಟನ್ನ ನರೇಂದ್ರ ಮೋದಿ ಅವರ ತೆಕ್ಕೆಗೆ ಹಾಕುವಂತ ಒಂದು ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಈ ಕ್ಷೇತ್ರದಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ದುಡಿದು ಬಹಳ ಒಂದು ರೀತಿಯ ಭಾರೀ ಅಂತರದಿಂದ ಈ ಕ್ಷೇತ್ರವನ್ನ ಗೆಲ್ಲುವಂತ ಎಲ್ಲ ಸೂಚನೆಗಳು ಕೂಡ ಕಾಣ್ತಾ ಇದೆ. ಅಭ್ಯರ್ಥಿ ಯಾರೇ ಬರಲಿ JDS ಇಂದ, ಅದಕ್ಕೆ ನಾವೇನು ಹೆದರುವಂತ ಅಗತ್ಯ ಇಲ್ಲ. ಅವರ ಕೆಲಸ ಅವ್ರು ಮಾಡ್ತಾರೆ, ಚುನಾವಣೆಯಲ್ಲಿ ನಮ್ಮ ಕೆಲಸ ನಾವು ಮಾಡ್ತೀವಿ. ನಾವು ಯುದ್ಧದ ಸೇನಾನಿಗಳು, ಗಡಿಯಲ್ಲಿ ಗಡಿ ಕಾಯುವ ಸೈನಿಕ ಯುದ್ಧ ಮಾಡ್ತಾ ಇದ್ದಾನೆ. ಆದ್ರೆ ಇಲ್ಲಿ ನಾವು ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಗೆ ಸೇನಾನಿಗಳು. ಅದಕ್ಕಾಗಿ ಈ ಸೈನಿಕರ ಕೆಲಸವನ್ನ ನಾವು ಇಲ್ಲಿ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮತ್ತು JDS ಅವರಿಗೆ ತೋರಿಸ್ಕೊಡ್ತೀವಿ. ನಮ್ಮ ಕೆಲಸ ಏನು, ಹೇಗೆ ಗೆಲ್ಬಹುದು ಅನ್ನುವಂಥದ್ದನ್ನು ತೋರಿಸ್ತೀವಿ.
ಪ್ರಮೋದ್ ಮುಂಚೆ ಬಿಜೆಪಿಯ ಬಾಗಿಲು ಬಡಿತಾ ಇದ್ರು, ಈಗ JDS ಬಾಗಿಲು ಬಡಿಲಿಕ್ಕೆ ಹೋಗಿದ್ದಾರೆ. ಇದರ ಬಗ್ಗೆ
ಇನ್ನೂ ಮಾಹಿತಿ ಪೂರ್ಣವಾಗಿ ಬಂದಿಲ್ಲ. ಆಮೇಲೆ ಅವರು ಸೇರ್ಪಡೆ ಆದ್ಮೇಲೆ ಇದ್ರ ಬಗ್ಗೆ ಮಾತಾಡೋಣ, ನಮ್ಗೆ ಗೊತ್ತಿಲ್ಲ. ಆದ್ರೆ ಅವರು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು ಕೂಡ ಅವರನ್ನು ಎದುರಿಸಕ್ಕೆ ಭಾರತೀಯ ಜನತಾ ಪಾರ್ಟಿ ಸಿದ್ಧ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಿದ್ಧ.
ಈಗ ರಾಜ್ಯದಿಂದ ಒಂದೇ ಹೆಸರು, ನಿಮ್ಮ ಹೆಸರು ಮಾತ್ರ ಕಳಿಸಿದ್ದ ಅಥವಾ?